ಸ್ನೇಹಿತರೆ ನಮಸ್ಕಾರ. ನೀವು ಗಮನಿಸ್ಬೋದು, ಕೋಲಾರ ಜಿಲ್ಲೆಯಲ್ಲಿ ಈ ಹಿಂದೆ ಮರಳು ಮಾಫಿಯಾ ನಡೀತಾ ಇತ್ತು, ಈಗ ಮಣ್ಣು ಮಾಫಿಯಾ ನಡೀತಾ ಇದೆ. ಇದೇನಪ್ಪ ಇದು ಮಣ್ಣು ಮಾಫಿಯಾ ಅಂತ ಹೇಳ್ತೀರಾ? ಗಮನಿಸಿ ನೀವು. ಇದು ಬಂದು ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ಟೇಕಲ್ ಹೋಬಳಿಯ ತಿಮ್ಮನಾಯಕನಹಳ್ಳಿ ಕೆರೆಯಲ್ಲಿ, ಅಂದರೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯ ಅನುಮತಿ ಪಡೆಯದೆ ಒಂದು ಮಣ್ಣೆತ್ತೋ ಕಾರ್ಯಕ್ರಮ ನಡೀತಾ ಇದೆ. ಈ ವಿಚಾರವಾಗಿ ನಾವು ಖುದ್ದು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾಗಿರುವಂಥ ವೆಂಕಟೇಶಪ್ಪ ಅವ್ರನ್ನ ಕೇಳಿದಾಗ, ಇಲ್ಲ ನಮಗಿದು ಇದ್ರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ ಅಂತ ಹೇಳಿದ್ರು. ನೋಡ್ಬೋದು, ಅಂದರೆ ಬಲಾಢ್ಯರು ಇಲ್ಲಿ ಅನುಮತಿ ಇಲ್ಲದೆ ಏನು ಬೇಕಾದ್ರೂ ಮಾಡ್ಕೊಬೋದು ಅನ್ನೋದಕ್ಕೆ ಇದು ಒಂದು ಉದಾಹರಣೆ ಅನ್ಬೋದು. ನೋಡಿ, ಕೆರೆನಲ್ಲಿ ಪ್ರತಿನಿತ್ಯ ಮಣ್ಣು ಎತ್ತಾ ಇದ್ದಾರೆ. ಈ ಮಣ್ಣು ಪ್ರಾಯಶಃ ನನಗನ್ಸಿದ ಮಟ್ಟಿಗೆ ಇಟ್ಟಿಗೆ ಕಾರ್ಖಾನೆಗಳಿಗೆ ಹೋಗುತ್ತೆ. ನೋಡಿ, ಗಮನಿಸ್ಬೋದು. ನೋಡಿ, ಕೆರೆಯಲ್ಲಿ ಜೆ ಸಿ ಬಿ ಮುಖಾಂತರ ಒಂದು ಮಣ್ಣೆತ್ತ ಕಾರ್ಯಕ್ರಮ ನಿರಂತರವಾಗಿ ನಡೀತಾ ಇದೆ. ನೋಡಿ, ಆ ಏನು ಒಂದು ಮಣ್ಣೆತ್ತೋದಕ್ಕೆ ಹೂಳೆತ್ತೋದಕ್ಕೆ ಒಂದು ಅಳತೆ, ಅಂದರೆ ಇಷ್ಟು ಮೀಟ್ರ್ ಅಂತಿರುತ್ತೆ. ಆ ಒಂದು ಮೀಟ್ರಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಏನು ನಿಗದಿಪಡಿಸಿರ್ತಾರೆ, ಜೊತೆಗೆ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯವರು ಇರ್ತಾರಲ್ಲ, ಅವರೊಂದು ಅನುಮತಿ ಮೇರೆಗೆ ಒಂದು ಕೆರೆಗಳಲ್ಲಿ ಮಣ್ಣೆತ್ತಬೇಕಾಗುತ್ತೆ. ಆದರೆ ಇಲ್ಲಿ ನೋಡಿ, ಅಳತೆಗೂ ಮೀರಿ ಮಣ್ಣು ಎತ್ತಿದ್ದಾರೆ. ನೋಡ್ಬೋದು, ಇಲ್ಲಿ ಜೆ ಸಿ ಬಿ ಕೆಲಸ ಮಾಡ್ತಾ ಇದೆ. ಈ ಒಂದು ತಿಮ್ಮನಾಯಕನಹಳ್ಳಿ ಕೆರೆಯಲ್ಲಿ ಕನಿಷ್ಠ ಅಂದರೂ ಪ್ರತಿನಿತ್ಯ ಹತ್ತರಿಂದ ಹದಿನೈದು ಟಿಪ್ಪರ್ಗಳಷ್ಟು ಮಣ್ಣು ಹೋಗ್ತಾ ಇದೆ. ಎಲ್ಲಿಗೆ ಹೋಗ್ತಾ ಇದೆ ಅಂತ ಗೊತ್ತಿಲ್ಲ. ನೋಡೋಣ, ಜೆ ಸಿ ಬಿ ಅವ್ರನ್ನ ಮಾತಾಡ್ಸೋಣ. ಈ ಒಂದು ಮಣ್ಣೆತ್ತೋದಕ್ಕೆ ಏನಾದರೂ ಅನುಮತಿ ಪತ್ರ ಇದೆಯಾ, ಇಲ್ಲ ಅನುಮತಿ ತಗೊಂಡಿದ್ದಾರಾ ಅನ್ನೋದನ್ನು ಅವ್ರನ್ನೇ ಕೇಳೋಣ. ನೋಡಿ, ರಾಜಾರೋಷವಾಗಿ ಕೆರೆನಲ್ಲಿ ಮಣ್ಣು ಹಾಕ್ ಎತ್ತಾ ಇದ್ದಾರೆ. ಈ ಕೆರೆಗಳಲ್ಲಿ ಹೂಳು ತೆಗೆಯಬಹುದು ಅಂತ, ಅಂದರೆ ಹೂಳು ತೆಗೆದ್ರೆ ಅಂತರ್ಜಲ ಮಟ್ಟ ಹೆಚ್ಚುತ್ತೆ ಅನ್ನೋದಕ್ಕೆ ಮಾತ್ರ ಒಂದು ಅನುಮತಿ ಇದೆ ಅಂತ, ಅಂದರೆ ನಾವು ಅಧಿಕಾರಿಗಳನ್ನ ಕೇಳಿದಾಗ ಅವ್ರು ಹೇಳಿದ ಮಾಹಿತಿ. ಆದರೆ ಇಲ್ಲಿ ನೋಡಿದರೆ ಇದು ಹೂಳು ತೆಗಿತಲ್ಲ ಇವರು, ಇಟ್ಟಿಗೆ ಕಾರ್ಖಾನೆಗಳಿಗೆ ಮಣ್ಣನ್ನು ಬಳಸ್ಕೊಳ್ತಾ ಇದ್ದಾರೆ. ನೋಡಿ, ಜೆ ಸಿ ಬಿ ಎಷ್ಟು ರಾಜಾರೋಷವಾಗಿ ಕೆಲಸ ಮಾಡ್ತಾಯಿದೆ. ಇಲ್ಲಿ ಯಾರೂ ಇಲ್ಲ, ಗಮನಿಸ್ಬೋದು.
ಕೆರೆ ಮಣ್ಣನ್ನು ಹೊತ್ತೊಯ್ತಾರೋ ಅಂತ ಒಂದು ಟಿಪ್ಪರ್ ಕೆರೆ ಮಣ್ಣನ್ನು ಹೊತ್ತೊಯ್ತಾ ಇದೆ ಈ ಟಿಪ್ಪರು, ಗಮನಿಸ್ಬೋದು ನೋಡಿ.